ಅಲ್ಲಿ ಮಹಾರಾಷ್ಟ್ರದಿಂದನೂ ಬರೋರಿದ್ದಾರೆ, ಅಲ್ಲಿ ಒಡಿಸ್ಸಾದಿಂದನೂ ಬರೋರಿದ್ದಾರೆ. ಯಾವಾಗ ಕರ್ನಾಟಕ ಕಾಲೇಜು ವಿಷಯಕ್ಕೆ ಬಂದಾಗ ಎಲ್ಲರೂ ಒಂದಾಗಿ ಹೋಗ್ತಾರ, ಕರ್ನಾಟಕದ ವಿಷಯಕ್ಕೆ ಬಂದಾಗ ಕರ್ನಾಟಕದವರೆಲ್ಲರೂ ಒಂದಾಗಿ ಹೋಗ್ತಾರ. ಹಂಗ ಆ ಒಗ್ಗಟ್ಟು ನಮ್ಮೆಲ್ಲರದ್ದು ಆಗ್ಬೇಕು. ಆ ಒಂತಹ ಒಗ್ಗಟ್ಟು ನಮ್ಮೆಲ್ಲರದು ಆದಾಗ ಧರ್ಮ ರಕ್ಷಣೆ ಸದಾಕಾಲ, ಧರ್ಮದ ಪ್ರವೃದ್ಧಿ ಸದಾಕಾಲ ಆಗತ್ತೆ ಅಂತ ಹೇಳಿ ನನ್ನ ಒಂದೆರಡು ಎಷ್ಟೋ ಜನ ಮನೆಗಳನ್ನ ಕಳೆದುಕೊಂಡ್ರು. ನಮ್ಮ ಸಿಂದಗಿಯೊಳಗೆ ನಮ್ಮ ವೀರಶೈವ ಸಂಪ್ರದಾಯದ ಮಠವೇ ಒಂದು ವಕ್ಫ್ ಆಸ್ತಿ ಅಂತ ಹೇಳ್ಕೊಂಡ್ರು. ಹಾಲಕೆರೆ ಮಠದ ಅದೆಷ್ಟೋ ಜಮೀನುಗಳು ಕೂಡ ಎಂತ ಮಠಗಳವು. ಒಂದು ಕಾಲದಲ್ಲಿ ಕ್ರಿಶ್ಚಿಯನ್ ಮಿಷನರಿಗಳು ಎಲ್ಲವನ್ನು ಮತಾಂತರ ಮಾಡಿ ಮಾಡಿ ಶಿಕ್ಷಣವನ್ನು ಕೊಡುತ್ತಿರುವಾಗ ಜೋಳಿಗೆಯನ್ನು ಹಿಡಿದುಕೊಂಡು ಹೋಗಿ ಭಿಕ್ಷೆಯನ್ನ ಬೇಡಿ ಅಲ್ಲಿಂದ ಕಾಳುಗಳನ್ನು ತಂದು ಬಡ ವಿದ್ಯಾರ್ಥಿಗಳಿಗೆಲ್ಲರಿಗೂ ಕೂಡ ಅನ್ನದಾಸೋಹ, ವಿದ್ಯಾದಾಸೋಹವನ್ನ ಮಾಡಿರುತ್ತ ಮಠಗಳು ಅವು ಕೂಡ ವಕ್ಫ್ ಆಸ್ತಿ. ಯಾವ ಆಂಗಲ್ನಲ್ಲಿ ಕೇಳಿದ್ರ ಬಹುಮನಿ ಸುಲ್ತಾನರು ಒಂದ್ ಕಾಲದಾಗ ಕೊಟ್ಟಿದ್ರು. ಸ್ವಲ್ಪ ಇತಿಹಾಸ ಬ್ಯಾಕ್ ಸೈಡ್ ಹೋಗುಣ ನಾವು. ಸಮುದ್ರಗುಪ್ತ ಬೇಡ, ಆಮೇಲೆ ಚಂದ್ರಗುಪ್ತ ಮೌರ್ಯ ಬೇಡ, ಇವರೆಲ್ಲರಿಗಿಂತ ಸ್ವಲ್ಪ ಹಿಂದೆ ಹೋಗುನು. ಯಾವಾಗ ವಾಮನಾವತಾರ ಗೊತ್ತಾ ನಿಮ್ಗ? ವಾಮನಾವತಾರ, ವಾಮನಾವತಾರದಲ್ಲಿ ಬಲಿ ವಿಷ್ಣುವಿಗೆ ವಾಮನಾವತಾರಕ್ಕೆ ಮೂರೇ ಮೂರು ಅಳತೆಯ ಪಾದವನ್ನ ದಾನ ಮಾಡ್ತಾನೆ. ನಾವು ಆ ಬಹುಮನಿ ಸುಲ್ತಾನರು ಕೊಟ್ಟಿದ್ರು ಅನ್ನೋ ಕಾರಣಕ್ಕೆ ಎಲ್ಲವೂ ಅವ್ರದ್ದಾಗಿತ್ತು. ಸುಲ್ತಾನರು ಕೊಟ್ಟಿದ್ದ ಕಾರಣಕ್ಕೆ ಎಲ್ಲವೂ ಅವ್ರದೇ ಆಗಿತ್ತು, ವಕ್ಫ ಅವ್ರದೇ, ಮಂಡಳಿ ಅವ್ರದೇ ಆಗಿತ್ತಂದ್ರೆ ಬಲಿ ಚಕ್ರವರ್ತಿ ವಿಷ್ಣುವಿಗೆ ಇಡೀ ಮೂರು ಲೋಕವನ್ನೇ ಕೊಟ್ಟಾನಂದ್ರ ಅವ್ರ ಜನ್ನತ್, ಅವ್ರ ಯಾ ಮತ್ತೇನ್ ಅವ್ರ ಜನ್ನತ್ ರೀ, ಸ್ವರ್ಗ ಹಿಡ್ಕೊಂಡು ಅವ್ರ ನರಕ ಹಿಡ್ಕೊಂಡು ಭೂಮಿ ಹಿಡ್ಕೊಂಡು ಎಲ್ಲಾ ಹಿಂದೂಗಳದಾಗತ್ತೆ. ಆ ಲೆಕ್ಕದಾಗ ನೋಡಿದ್ರ ಏನ ಕೇಳ್ತೀವೇನ್ ನಾವು? ಕೇಳಿವೇನ್ ಯಾರಿಗಾರ? ವಿಚಾರ ಮಾಡಿ ನೋಡಿದ್ರೆ ಅದು ಖರೇನ ಅಲ್ರಿ. ಮತ್ ಗಾಳಿ ಮಾತ್ಮೇಲೆ ಅದು ಖರೆ ಆಗುತ್ತಂದ್ರೆ ಇದು ಖರೇನ? ಶರಣ ಬಂಧುಗಳೇ, ಆದ್ದರಿಂದ ನಮ್ಮ ಸಂಸ್ಕೃತಿ ದಿನಗಳ ಎಣಿಕೆಗೂ ಸಿಗಲಾರದಷ್ಟು ಪ್ರಾಚೀನ ಹಾಗೂ ದಿನಗಳ ಎಣಿಕೆಗೂ ಬರಲಾರದಷ್ಟು ಭವಿಷ್ಯ ತುಂಬಿದೆ. ಆ ಭವಿಷ್ಯ ಪ್ರಾಚೀನ ಹೇಗೋ ಆಗೋಯ್ತು, ಭವಿಷ್ಯ ನಿಮ್ಮ ಕೈ ಒಳಗದ. ಲವ್ ಜಿಹಾದ್ ಎಲ್ಲೋ ನಡೀತು ಸ್ವಾಮಿ, ಅದೇನು ಬಹಳ ದೂರ ಇಲ್ಲ. ನಾಳೆ ನಮ್ಮ ಮಗಳಿಗೂ ನಿಮ್ಮೆಲ್ಲರ ಮಕ್ಕಳಿಗೂ ಆಗಬಹುದು. ಅದಕ್ಕೊಂದು ಉತ್ತರ ಖಡ್ಗವನ್ನು ಹಿಡಿದುಕೊಂಡು ಕಾಯುವುದಲ್ಲ, ಅವರ ಎದೆಯಲ್ಲಿ ಖಡ್ಗವನ್ನು ಕೊಡಿ, ಧರ್ಮ ಜ್ಞಾನದ ಖಡ್ಗವನ್ನು ಕೊಡಿ, ಧರ್ಮ ಸಂಸ್ಕೃತಿಯ ಖಡ್ಗವನ್ನು ಕೊಡಿ. ಯಾವಾಗ ನೀವು ನಿಮ್ಮ ಮಕ್ಕಳಿಗೆ ಈ ಧರ್ಮದ ಶ್ರೇಷ್ಠತೆಯನ್ನು ಹೇಳ್ತಾ ಹೋಗ್ತೀರೋ ಆವಾಗ ಈ ಜಿಹಾದ್ಗಳಾಗ್ಲಿ ಧರ್ಮ ಯುದ್ಧಗಳಾಗ್ಲಿ ತಾನಾಗೆ ಸ್ಟಾಪ್ ಆಗ್ತಾವ ಸ್ವಾಮಿ. ಮೊದಲು ನೀವು ಆ ಧಾರ್ಮಿಕ ಶಿಕ್ಷಣವನ್ನ ಮೊದಲು ನೀವು ಪಡೆದುಕೊಳ್ಳಿ. ಸ್ವಲ್ಪ ಆವೇಶನಾಗಿ ನಾನು ಏನಾದ್ರೂ ಮಾತುಗಳನ್ನ ಹೇಳಬಹುದು, ಆದ್ರೆ ಇದು ಸತ್ಯ. ನೀವು ಧಾರ್ಮಿಕರಾಗಿ ಜ್ಞಾನವನ್ನ ತಿಳಿದುಕೊಳ್ಳಲೇಬೇಕು. ನಮ್ಮ ಧರ್ಮ ಅದೆಷ್ಟು ಶ್ರೀಮಂತಿಕೆಯನ್ನ ಹೊಂದಿತ್ತು ಅನ್ನುವುದನ್ನು ಕೂಡ ನೀವು ಅರಿತುಕೊಳ್ಳಬೇಕು. ಹಾಗಾಗಿ ಎಲ್ಲರೂ ಶರಣ ಬಂಧುಗಳೇ, ತಮಗೆಲ್ಲರಿಗೂ ಕೈ ಮುಗಿದು ಕೇಳ್ಕೊಳ್ತೇನೆ, ಧರ್ಮವನ್ನ ಮಾತಿನೊಳಗ ಮಾತ್ರ ಇಟ್ಕೊಳ್ಳಬೇಡಿ, ಧರ್ಮವನ್ನ ಪಾಲಿಸಿರಿ. ನನ್ನ ಧರ್ಮವನ್ನ ನೀವೆಷ್ಟು, ನಿಮ್ಮೆಲ್ಲರ ಧರ್ಮವನ್ನ ನಮ್ಮ ಧರ್ಮವನ್ನು ಎಷ್ಟು ಪಾಲಿಸ್ತೀವೋ ಅಷ್ಟು ಉಚ್ಛ್ರಾಯ ಸ್ಥಿತಿಗೆ ಹೋಗುತ್ತೆ. ಒಂದ್ ನೆನಪಿನೊಳಗಿರ್ಲಿ, ಬಾಂಗ್ಲಾದೇಶದೊಳಗೆ ಏನಾಗ್ತಿದೆ ಅಂತ ನಿಮಗೆಲ್ರಿಗೂ ಗೊತ್ತು. ಅಷ್ಟಾದ್ರೂ ಕೂಡ ಆ ಸಂತ ಒಂದೇ ಒಂದು ಹಿಂಸಾಪರವಾಗಿರುವಂತ ಮಾತುಗಳನ್ನ ಆಡಿಲ್ಲ. ಒಂದು ಮಾತನ್ನು ಹೇಳ್ದ, ಸಿಗ್ನಲ್ ಕೊಟ್ಟು ಏನು, ಒಗ್ಗಟ್ಟಾಗಿರಿ.
ಒಗ್ಗಟ್ಟಾಗಿರಿ. ಇಸ್ಕಾನ್ ಟೆಂಪಲ್ ಅಸಂತ ಹೇಳಿದ್ದೇನೋ ಒಗ್ಗಟ್ಟು. ನೀವು ಎಲ್ಲಿಯ ತನ, ನಾವು ಹಿಂದೂಗಳಾಗಿರುವಂತವ್ರು ಎಲ್ಲಿಯ ತನ ಒಗ್ಗಟ್ಟಾಗಿರ್ತೀವೋ, ಪಂಗಡಗಳ ಬೇರೆ ಬೇರೆ ಬೇರೆಯಾಗಿರಬಹುದು. ಶೃಂಗೇರಿಯಲ್ಲಿ ನಾನು ಕಲಿತ ರಕ್ಷಿಸಲಿಕ್ಕೆ ಸಾಧ್ಯ, ಇದೆಲ್ಲವನ್ನು ಉಳಿಸಲಿಕ್ಕೆ ಸಾಧ್ಯ ಇಲ್ವಾ? ಒಂದ್ ಮಾತು ನೆನ್ಪಿಟ್ಕೊಳ್ರಿ, ಅಮೆರಿಕಕ್ಕೆ ಎಲ್ಲಾದ್ರೂ ಹೋದಾಗ ಅಥವಾ ಪ್ಯಾರಿಸ್ಗೆ ಹೋದಾಗ ಬಹಳ ಅಧ್ಯಯನ ಮಾಡೋದು ಬೇಕಾಗಿಲ್ಲ. ಇಷ್ಟೇ ಒಂದು ಉದಾಹರಣೆ. ಅಲ್ಲಿ ಪ್ಯಾರಿಸ್ ಒಳಗೆ ಆಪಲ್ ಟವರ್ ಏನೋ ಇದೆ, ಆಪಲ್ ಟವರ್ ಅಲ್ಲಿಗೆ ಹೋದಾಗ ಅದು ನಮ್ದು ಅನ್ಸುತ್ತಾ ನಿಮ್ಗೆ? ಹೌದು, ಆಯ್ತು. ಬುರ್ಜ್ ಖಲೀಫಾ ದುಬೈ ಒಳಗಿದೆ ಅನ್ಸುತ್ತೆ. ಅಲ್ಲಿಗೆ ಹೋದಾಗ ಅದು ಅದು ಎಷ್ಟು ಚಂದ ಇರ್ಲಿ, ಅದು ನಮ್ದು ಅನ್ಸಲ್ಲ ಸ್ವಾಮಿ. ಅದೇ ತೇರ್ದಾಳಕ್ ಬರ್ರಿ ಅಥವಾ ಯಾವ್ದೋ ಒಂದು ಊರು ಗುಡಿಗೆ ಹೋಗ್ರಿ, ಅಲ್ಲಿ ಏನ್ ಅದೇನ್ ದೊಡ್ಡ ವೈಭವ ಏನ್ ಇರೋದಿಲ್ಲ, ಸುಮ್ಮನೆ ಸಾಮಾನ್ಯ ದೇವಾಲಯ, ಒಳಗೊಂದು ದೇವರ ಮೂರ್ತಿ, ನಾಲ್ಕು ಕಂಬಗಳು, ಒಂದಿಷ್ಟು ಗೋಡೆ, ಏನ್ ಅನ್ಸುತ್ತೆ? ನಮ್ದು ಅನ್ಸುತ್ರಪ್ಪ, ಅದು ನಮ್ದು ಅನ್ಸುತ್ತ. ಏನು ಬೇಕಾಗಿಲ್ಲ, ಕೇವಲ ಒಂದು ಹಳೆಬೀಡು, ಒಂದು ಒಂದು ಬೇಲೂರು, ಒಂದು ಹಂಪಿ, ಒಂದು ಬಾದಾಮಿ, ಒಂದು ಹಳೆಬೀಡು, ಇಂತಹ ಒಂದು ಸುಂದರ ಸ್ಥಳಗಳಿಗೆ ಹೋದಾಗ ಅಲ್ಲಿ ಗುಡಿಗಳಲ್ಲಿ ದೇವರಿಲ್ಲ, ಎಲ್ಲಾ ಹಿಂದೆ ಒಂದು ಮತಾಂತರ ಕೈಯಲ್ಲಿ ಸಿಕ್ಕಿ ಎಲ್ಲವೂ ಸುಟ್ಟು ಭಸ್ಮ, ಎಲ್ಲವೂ ಕಡಿದು ಕಡಿದು ಚಿತ್ರವಾಗಿದಾವ. ಆದ್ರೂ ಕೂಡ ಅದು ನಮ್ದ್ರಪ್ಪ. ನಿಮಗೆ ಭಾರತೀಯತೆ ನಿಜವಾದ ದರ್ಶನ ಆಗ್ಬೇಕು ಅಂದ್ರೆ ನೀವು ಹೊರದೇಶಕ್ಕೆ ಹೋದಾಗ ಯಾರಾದ್ರೂ ವಿಭೂತಿ ಹಚ್ಕೊಂಡು ನಿಮ್ ಎದುರಿಗೆ ಬಂದ್ರು ಅಂದ್ರೆ ನಿಜ ಹೇಳ್ತೀನಿ, ಆ ಭಾವನೆ ಬೇರೆ ನಿಮ್ಗೆ. ಯಾಕ ಏ ನಮ್ಮವ್ರು ಇವ್ರು. ಅದನ್ನು ಪರಿಚಯ ಮಾಡಿಸಿದ್ದ ಸಂಸ್ಕೃತಿ ಸ್ವಾಮಿ. ಆ ಸಂಸ್ಕೃತಿಯನ್ನು ಬಲಿ ಕೊಡಬಾರ್ದು ನಾವ್ ಯಾವಾಗ್ಲೂ. ನೀವು ಆಸ್ಟ್ರೇಲಿಯಾದೊಳಗಿದ್ರು ಕೂಡ ಒಂದು ಭಾರತವನ್ನು ಹುಟ್ಟು ಹಾಕಬಲ್ಲರು. ಯಾವಾಗ ಅಂತಂದ್ರೆ ಭಾರತ ಒಂದು ಕೇವಲ ಪ್ರದೇಶ ಅಲ್ಲ. ಏನು ಹಿಮಾಲಯದಿಂದ ಕನ್ಯಾಕುಮಾರಿಯವರೆಗೂ ಆ ಪ್ರದೇಶ ಅಲ್ಲ ಇದು ಭಾರತ, ಇದು ಕೇವಲ ಭೌಗೋಳಿಕ. ನಿಜವಾದ ಭಾರತ ಯಾವುದು? ಇಲ್ಲಿ ಹಣೆಯ ಮೇಲೆ ವಿಭೂತಿ ಮತ್ತು ಊರ್ಧ್ವಾಕಾರವಾಗಿರುವಂತಹ ವಿಷ್ಣು ನಾಮ ಕಂಡಾಗ ಅದು ಭಾರತ. ಮಹಿಳೆಯ ಶರೀರದ ಮೇಲೆ ಸೀರೆ ಬಂದು ಯಾವಾಗ ಸೀರೆಯನ್ನ ಕಟ್ಟಿಕೊಂಡು ತಾಯಿ ಎಲ್ಲೆಲ್ಲಿ ಓಡಾಡ್ತಾಳಲ್ಲ ಅದೆಲ್ಲ ಭಾರತವೇ. ಅದು ಆ ತಾಯಿ ಅಮೆರಿಕದಲ್ಲಿ ಓಡಾಡಿದ್ರು ಕೂಡ ಅಲ್ಲೊಂದು ಭಾರತ ಓಡಾಡಿದ ಹಾಗೆ. ಅವಳು ಆಸ್ಟ್ರೇಲಿಯಾದಾಗಿ.